ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಐತಿಹಾಸಿಕ ಚಿತ್ರದುರ್ಗದ ಕಲ್ಲಿನ ಕೋಟೆ ಒಳಗಡೆ ಅಕ್ಕ ತಂಗಿಯರ ಹೊಂಡ ಅಂತೇಳಿ ಏನು ಬೋರ್ಡ್ ನೋಡ್ತಾ ಇದ್ದೀರಾ, ಈ ಒಂದು ಅಕ್ಕ ತಂಗಿಯ ಹೊಂಡದ ಬಗ್ಗೆ ಇವತ್ತು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಯಾರು ಒಂದು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ.
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ನಿನಗೆ ಮತ್ತೇನೋ ಬೇಕು, ನಿನಗೆ ಏನೋ ಬೇಕು?
ಇಷ್ಟು ಹೇಳಕ್ ಇಷ್ಟಪಡ್ತೀನಿ.
ಈ ಒಂದು ಕೋಟೆಯ ಅಭಿವೃದ್ಧಿಯ ಹರಿಕಾರ ಅಂತಲೇ ನಾವು ಬಿಚ್ಚುಗತ್ತಿ ಬ್ರಾಹ್ಮಣ ನಾಯಕನನ್ನು ನಾವು ಕರಿಬೋದು. ಯಾಕಂತಂದರೆ ಈ ಒಂದು ಕೋಟೆಯ ಸುಮಾರು ವಿಸ್ತೀರ್ಣವನ್ನು ತನ್ನ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡಿದಂತಹ ಒಂದು ಕೀರ್ತಿ ಬಿಚ್ಚುಗತ್ತಿ ಬ್ರಾಹ್ಮಣ ನಾಯಕನಿಗೆ ಸೇರುತ್ತದೆ. ಈ ಒಂದು ಕೃಷಿಗೆ ತುಂಬ ಆದ್ಯತೆಯನ್ನು ಕೂಡ ಇವರು ನೀಡ್ತಾರೆ. ಅದರಲ್ಲಿ ಭರಮಸಾಗರದ ಎರಡು ಕೆರೆಗಳನ್ನು ಕೂಡ ನಿರ್ಮಾಣ ಮಾಡ್ತಾರೆ. ಹಾಗೆಯೇ ದೊಡ್ಡ ಸಿದ್ದನಹಳ್ಳಿಯಲ್ಲಿ ಕೂಡ ಕೆರೆ ನಿರ್ಮಾಣ ಮಾಡ್ತಾನೆ. ಮತ್ತು ಭೀಮಸಮುದ್ರ ಕೆರೆಯನ್ನು ಕೂಡ ನಿರ್ಮಾಣ ಮಾಡ್ತಾನೆ. ಮತ್ತು ಹಲವಾರು ಹಳ್ಳಿಗಳನ್ನು, ಗ್ರಾಮಗಳನ್ನು ತನ್ನ ಒಂದು ಅಧಿಕಾರದಲ್ಲಿ ಗ್ರಾಮಗಳನ್ನು ಕೂಡ ನಿರ್ಮಾಣ ಮಾಡಿ ಈ ಒಂದು ಹೊಂಡಗಳನ್ನು ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಕೂಡ ಮಾಡ್ತಕ್ಕಂಥ ಒಂದು ಇತಿಹಾಸ ನಮ್ಮ ಬಿಚ್ಚುಗತ್ತಿ ಬ್ರಾಹ್ಮಣ ನಾಯಕರಿಗೆ ಇದೆ. ಸ್ನೇಹಿತರೆ, ನೀವೇನು ಮೇಲ್ಗಡೆ ನೋಡ್ತಾ ಇದ್ರ ಗೋಪಾಲ ಸ್ವಾಮಿ ದೇವಸ್ಥಾನ, ಅಲ್ಲಿಂದ ಮೇಲ್ಗಡೆ ಆ ಕಡೆ ಹಂಸಗೀತೆ ಬಂಡೆ ಕೂಡ ನೀವು ನೋಡ್ಬೋದು. ಅಲ್ಲಿಂದ ಈ ಕಡೆ ಇಲ್ಲಿ ಏನು ಮೇಲ್ಗಡೆ ನೋಡ್ತಿದ್ರ ನಾಗಲಿಂಗೇಶ್ವರ ದೇವಸ್ಥಾನ. ನೀವು ಏನು ಕೆಳಗಡೆ ನೋಡ್ತಾ ಇದ್ರ ಇದೇ ಅಕ್ಕ ತಂಗಿಯ ಹೊಂಡ ಅಂತೇಳಿ, ಅಂದರೆ ಇದು ಒಂದು ಜೋಡಿ ಹೊಂಡ ಅಂತೇಳಿ ನಾವು ಕರಿಬೋದು. ಅದಾದ ನಂತರ ಅಕ್ಕ ತಂಗಿಯರ ಹೊಂಡ ಅಂತೇಳಿ ಇದಕ್ಕೆ ಹೆಸರು ಬಂದಿದೆ. ಆ ಒಂದು ಇದ್ರ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ಜೋಡಿ ಹೊಂಡಗಳು ಹೇಗೆ ನಿರ್ಮಾಣವಾದವು, ಈ ಒಂದು ಜೋಡಿ ಹೊಂಡಗಳನ್ನು ಯಾರು ಕಟ್ಟಿಸಿದ್ರು ಅಂತೇಳಿ ನಾನು ಇವತ್ತು ಹೇಳ್ತಾ ಇದ್ದೀನಿ. ಬಿಚ್ಚುಗತ್ತಿ ಬ್ರಾಹ್ಮಣ ನಾಯಕ ಸಮರಭೂಪ ಆದಂತಹ ಬಿಚ್ಚುಗತ್ತಿ ಬ್ರಾಹ್ಮಣ ನಾಯಕ ಮಳೆ ಕೊಯ್ಲು ಇಲ್ಲಿ ಕುಡಿಲಿಕ್ಕೆ ನೀರಿನ ಒಂದು ವ್ಯವಸ್ಥೆಗೋಸ್ಕರ ಈ ಒಂದು ಜೋಡಿ ಹೊಂಡಗಳನ್ನು ನಿರ್ಮಾಣ ಮಾಡ್ತಾರೆ. ಮೇಲ್ಗಡೆ ಗೋಪಾಲಸ್ವಾಮಿ ಕೃಷ್ಣ ದೇವಸ್ಥಾನದ ಕೆಳಗಡೆ ಗೋಪಾಲಸ್ವಾಮಿ ಹೊಂಡ ಅಂತೇಳಿ ದೊಡ್ಡ ಹೊಂಡ ನಿರ್ಮಾಣ ಮಾಡಿ, ಆ ಹೊಂಡ ತುಂಬಿದ ನಂತರ ಈ ಒಂದು ಹೊಂಡಕ್ಕೆ, ಅದಾದ ನಂತರ ಪಕ್ಕದಲ್ಲಿರ್ತಕ್ಕಂಥ ಹೊಂಡ, ಅಲ್ಲಿಂದ ಕೆಳಗಡೆ ತಣ್ಣೀರು ದೋಣಿ, ಹಾಗೆ ಸೀನೀರು ಹೊಂಡ, ಅಲ್ಲಿಂದ ಸಂತೆ ನಮ್ಮ ಚಿತ್ರದುರ್ಗದ ಸಿಟಿಯ ಮಧ್ಯದಲ್ಲಿರ್ತಕ್ಕಂಥ ಸಂತೆ ಹೊಂಡಕ್ಕೆ ಹೋಗಿ ನೀರು ಸೇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇಲ್ಲಿರ್ತಕ್ಕಂಥ ಜನರಿಗೆ ಕುಡಿಲಿಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ರು.
ಹಾಗಾಗಿ ಈ ಹೊಂಡಗಳನ್ನು ಜೋಡಿ ಹೊಂಡಗಳಂತ ಕರಿತಾಯಿದ್ರು. ಈ ಹೊಂಡಗಳನ್ನು ಅಕ್ಕ ತಂಗಿಯರ ಹೊಂಡ ಅಂತೇಳಿ ಯಾಕೆ ಕರೀಲಿಕ್ಕೆ, ರಾಜವೀರ ಮದಕರಿ ನಾಯಕ ಮತ್ತು ಹೈದರಾಲಿ ತಮಗೆಲ್ಲ ಗೊತ್ತೇ ಇರ್ತಕ್ಕಂಥ ವಿಚಾರ. ಮದಕರಿ ನಾಯಕನಿಗೆ ಸತತವಾಗಿ ಕಾಡದಂತಹ ಹೈದರಾಲಿ 1765ರಲ್ಲಿ ಪ್ರಥಮವಾಗಿ ಈ ಒಂದು ಕೋಟೆಯ ಮೇಲೆ ಯುದ್ಧಕ್ಕೆ ಬರ್ತಾನೆ. 1765ರಲ್ಲಿ ಹೈದರಾಲಿ ಯುದ್ಧಕ್ಕೆ ಬಂದಾಗ ಆ ಒಂದು ಯುದ್ಧದಲ್ಲಿ ಹೈದರಾಲಿ ಸಂಪೂರ್ಣವಾಗಿ ಸೋತು ಹತಾಶನಾಗ್ತಾನೆ. ಅದಾದ ನಂತರ ಹೈದರಾಲಿ ತನ್ನ ಸೇನಾಧಿಪತಿಗಳನ್ನು ಈ ಒಂದು ಕೋಟೆ ಒಳಗಡೆ ಕಳಿಸಿ ಈ ಒಂದು ಕೋಟೆಯ ಭದ್ರತೆ ಬಗ್ಗೆ ಎಲ್ಲ ಮಾಹಿತಿಯನ್ನು ತಗೊಂಡು ಅದಾದ ನಂತರ ನೇರವಾಗಿ ಯುದ್ಧವನ್ನು ಮಾಡಿದರೆ ನೀವು ಯಾವತ್ತೂ ಗೆಲ್ಲಕ್ಕಾಗಲ್ಲ ಅನ್ನೋ ಒಂದು ಕಲ್ಪನೆಯಿಂದ ಅವನು ಕಳ್ಳದಾರಿ ಒಂದು ಈ ಕೋಟೆಯ ಸುತ್ತ ತನ್ನ ಸೈನ್ಯವನ್ನು ಈ ಒಂದು ಕೋಟೆಯ ಕಳ್ಳ ಮಾರ್ಗ ಹುಡುಕ್ಲಿಕ್ಕೆ ಬಳಸ್ಕೊಂತಾನೆ. ಆ ನಂತರದಲ್ಲಿ ಇಲ್ಲಿರ್ತಕ್ಕಂಥ ಹಳ್ಳಿ ಜನರನ್ನು ಕರ್ಕೊಂಡು ಆ ಒಂದು ಹೈದರಾಲಿ ಅವರಿಗೆ ಹಣದ ಆಸೆ ಮತ್ತು ಅಧಿಕಾರದ ಒಂದು ಇದು ತೋರಿಸ್ಬಿಟ್ಟು ಈ ಒಂದು ನಮ್ಮ ನೀರುವಲಿಕೆ ಮಾಡಿದಂಥ ಒಂದು ಜಾಗ ಓಬವ್ವನ ಕಿಂಡಿ ಅಂತ ಹೇಳ್ತೀವಲ್ಲ, ಆ ಓಬವ್ವನ ಕಿಂಡಿ ಮುಖಾಂತರ ತನ್ನ ಸೈನ್ಯವನ್ನು ಒಂದು ದಾರಿಯ ಒಂದು ಮಾರ್ಗವನ್ನು ಹೈದರಾಲಿ ಕಂಡುಹಿಡ್ಕೊತಾನೆ. ಅದಾದ ನಂತರ 1777ರಲ್ಲಿ ಈ ಒಂದು ಕೋಟೆಯ ಒಳಗಡೆ ನೇರವಾಗಿ ಬಂದು ಮದಕರಿ ನಾಯಕನ ಸೆರೆ ಹಿಡಿಲಿಕ್ಕೆ ಒಂದು ಪ್ರಯತ್ನ ಕೂಡ ನಡೆಯುತ್ತೆ. ಆದರೆ ಹೈದರಾಲಿಯ ಒಂದು ಕನಸು ಈಡೇರಲ್ಲ. ಯಾಕಂತಂದರೆ ಆ ಒಂದು ಸಂದರ್ಭದಲ್ಲಿ ಇರ್ತಕ್ಕಂಥ ಕಾವಲುಗಾರನ ಹೆಂಡತಿ ಆದಂತಹ ಒನಕೆ ಓಬವ್ವ ಆ ಒಂದು ಸೈನಿಕರನ್ನು ಒಬ್ಬೊಬ್ಬರನ್ನಾಗಿ ಹೊಡೆದು ನೆಲಸಮ ಮಾಡುತ್ತಾಳೆ. ಹಾಗಾಗಿ ಆ ಒಂದು ಯುದ್ಧದಲ್ಲಿ ಕೂಡ ಹೈದರಾಲಿ ಸೋತು ಸುಣ್ಣವಾಗ್ತಾನೆ. ಅದಾದ ನಂತರ 1779ರಲ್ಲಿ ಈ ಒಂದು ಭಾಗದಲ್ಲಿರ್ತಕ್ಕಂಥ ಸೇನಾಧಿಪತಿಯಾದಂತಹ ಮಂತ್ರಿಯಾದಂತಹ ಕಳ್ಳಿ ನರಸಪ್ಪ ಅವರು ಕೂಡ ಈ ಒಂದು ಹೈದರಾಲಿಗೆ ಅಧಿಕಾರದ ಆಸೆಗೋಸ್ಕರ ಇಲ್ಲಿರ್ತಕ್ಕಂಥ ಸೀಕ್ರೆಟ್ಗಳನ್ನು ಬಿಟ್ಕೊಡ್ತಾನೆ. 1779ರಲ್ಲಿ ಹೈದರಾಲಿ ಈ ಕೋಟೆಗೆ ಮತ್ತೆ ಅದೇ ಓಬವ್ವನ ಕಿಂಡಿ ಮುಖಾಂತರ ನೇರವಾಗಿ ಕೋಟೆ ಒಳಗಡೆ ಬರ್ತಾನೆ. ಆ ಟೈಮಲ್ಲಿ ಇಲ್ಲಿರ್ತಕ್ಕಂಥ ರಾಜ ವೀರ ಮದಕರಿ ನಾಯಕನ ಸೆರೆ ಹಿಡಿತಾನೆ. ಆ ಟೈಮಲ್ಲಿ ಯುದ್ಧ ಕೂಡ ನಡೆಯುತ್ತೆ. ಆದರೆ ಮದಕರಿ ನಾಯಕ ನಮ್ಮವರೇ ಆದಂತಹ ಸಂಚಿಗೆ ಒಳಗಾಗಿ ಮದಕರಿ ನಾಯಕ ಸೋಲನ್ನು ಅನುಭವಿಸಬೇಕಾಗುತ್ತದೆ. ಆ ಟೈಮಲ್ಲಿ ಮದಕರಿ ನಾಯಕನಿಗೆ ಇಬ್ಬರು ಹೆಂಡತಿಯರು, ಪದ್ಮನಾಗತಿ ಮತ್ತು ಬಂಗಾರಮ್ಮನಾಗತಿ. ಈ ಪದ್ಮಮ್ಮನಾಗತಿ ಮತ್ತು ಬಂಗಾರಮ್ಮನಾಗತಿ ಈ ಒಂದು ಅಕ್ಕ ತಂಗಿಯರ ಹೊಂಡ ಅಂತ ಏನು ಹೇಳಿದ್ವಲ್ಲ, ಈ ಅಕ್ಕ ತಂಗಿಯರ ಹೊಂಡದಲ್ಲಿ ಪದ್ಮಮ್ಮನಾಗತಿ ಅಕ್ಕ, ತಂಗಿ ಬಂಗಾರಮ್ಮನಾಗತಿ. ಅಕ್ಕ ಒಂದು ಹೊಂಡದಲ್ಲಿ ಮತ್ತು ತಂಗಿ ಒಂದು ಹೊಂಡದಲ್ಲಿ ಬಿದ್ದು ಸಾಯ್ತಕ್ಕಂಥ ಒಂದು ಇತಿಹಾಸ. ಅದಕ್ಕೋಸ್ಕರ ಈ ಹೊಂಡಗಳನ್ನು ಅಂದಿನಿಂದ ಅಕ್ಕ ತಂಗಿಯರ ಹೊಂಡ ಅಂತೇಳಿ ಕರೆಯಲಾಗಿದೆ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ. ಕಳ್ಸಿ ಆಚೆ.
1779ರಲ್ಲಿ ಈ ಒಂದು ನಮ್ಮ ರಾಜವೀರ ಮದಕರಿ ನಾಯಕನನ್ನು ಹೈದರಾಲಿ ಸೆರೆ ಹಿಡಿದು ಅವನು ತನ್ನ ರಾಜ್ಯ ಆದಂತಹ ಶ್ರೀರಂಗಪಟ್ಟಣಕ್ಕೆ ತಗೊಂಡೋಗ್ತಾನೆ. ಆ ಒಂದು ಶ್ರೀರಂಗಪಟ್ಟಣದಲ್ಲಿ ತನ್ನ ಗುಪ್ತವಾದ ಒಂದು ಜೈಲಿನಲ್ಲಿ ಇವನನ್ನು ಬಂಧಿಸಿ ಇಡಲಾಗುತ್ತದೆ. ಅದಾದ ನಂತರ ದಿನಗಳಲ್ಲಿ ಮದಕರಿ ನಾಯಕನಿಗೆ ವಿಷವನ್ನು ಉಣಿಸಿ ಕೊಲ್ಲಲಾಯಿತು ಅಂತೇಳಿ ಕೂಡ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ಇತಿಹಾಸವನ್ನು ನೋಡ್ತಾ ಇದ್ದೀವಿ. ಈ ಒಂದು ಮಾಹಿತಿನ ನಾನು ಇನ್ನೂ ಹೆಚ್ಚಿನ ಮಾಹಿತಿ ತಗೊಂಡು ಇನ್ನೊಂದು ವಿಡಿಯೋ ಸಹ ನಿಮಗೆ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಅಲ್ಲಿವರೆಗೂ ವಿಡಿಯೋ ನೋಡ್ತಾ ಇರಿ. ನಮಸ್ಕಾರ ಸ್ನೇಹಿತರೆ, ಇದುವರೆಗೂ ನೀವು ಈ ಒಂದು ಅಕ್ಕ ತಂಗಿಯರ ಹೊಂಡ ಹೇಗೆ ನಿರ್ಮಾಣವಾಯಿತು, ಮತ್ತು ಈ ಒಂದು ಅಕ್ಕ ತಂಗಿಯರ ಹೊಂಡವನ್ನು ಯಾರು ನಿರ್ಮಾಣ ಮಾಡಿದರು, ಮತ್ತು ಈ ಅಕ್ಕ ತಂಗಿಯರ ಹೊಂಡಕ್ಕೆ ಯಾಕೆ ಅಕ್ಕ ತಂಗಿಯರ ಹೊಂಡ ಅಂತ ಹೆಸರು ಬಂತು, ಇದು ಮುಂಚೆ ಜೋಡಿ ಹೊಂಡ ಅಂತೇಳಿ ಇತ್ತು, ಅದಾದ ನಂತರ ಅಕ್ಕ ತಂಗಿಯರ ಹೊಂಡ ಅಂತೇಳಿ ಇದಕ್ಕೆ ಹೆಸರು ಬಂದಿದೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.